ಅಷ್ಟೇ ಬಿಡು, ಅದಕ್ಕೆ ದಕ್ಷಿಣೆ ಇಟ್ಬಿಡು.
ನಾನು.
Hi ಮಚಸ್ and ಮಚಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತು ಏನಪ್ಪ ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ ಮನೆಯ ಒಂದು RCC ಇದೆ. ಸೊ ಅದಕ್ಕೆ ಇನ್ವೈಟ್ ಮಾಡಿದ್ದಾಳೆ. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. <clears throat> ಕೆಲವೊಂದು ಪ್ರಿಪ್ರೇಷನ್ ಎಲ್ಲ ಮಾಡಬೇಕು, ಬಾತ್ ಗೀತೆಲ್ಲ ಮಾಡಬೇಕು. ಸೊ ಅದಕ್ಕೋಸ್ಕರ ಹೋಗಿ ರೆಡಿ ಮಾಡಿ ಬಾತೆಲ್ಲ ಮಾಡಿ ಅವ್ರದ್ದು ಇದು ಮಾಡೋಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಸೊ ಆ ಒಂದು ಅಲ್ಲಿ ಪೂಜೆ ಗೀಜೆ ಎಲ್ಲ ಇದೆ. ಸೊ ಅದಕ್ಕೋಸ್ಕರ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಯಾವ ಥರ ಇರುತ್ತೆ ಏನು ಎತ್ತ ಅನ್ನೋದ್ರ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇದ್ದರೆ ನೋಡಿ, RCC ಆಗ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮದ್ರಲ್ಲೂ ನಿಮ್ಮ ಥರನೇ ಸಾಮಾನ್ಯವಾಗಿ ಮಾಡ್ತೀವಿ ನಾವು. ಸೊ ಪೂಜೆ ಮಾಡಬೇಕು, ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. Welcome welcome. ಇನ್ನೂ ಯಾರು ನನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ನನ್ನ ಒಂದು ವೀಡಿಯೋಸ್ಗಳು, ಡೈಲಿ ಲಾಗ್ಗಳು ನೀವು ಖಂಡಿತ ನೋಡ್ತಾ ಇರ್ಬೋದು. Thank you. ಬನ್ನಿ, welcome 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 to my YouTube channel. ನಮ್ಮ ಮನೆಗೆ ಬಂದಂಥ ಹೊಸ ಅತಿಥಿ ಪಿಂಕಿ ರಿಂಕಿ ಹೊಸ ಹೆಸರು ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಕರಿಯಮ್ಮ ಕೆಂಪಮ್ಮ ಅಂತ ಹಾಕಿದ್ದಾರೆ. So thank you. <laughs> ಯಾರಿಗೇನು ಅಂತ ಕಟ್ಟಿಲ್ಲ, ಒಟ್ಟಿನಲ್ಲಿ ಪಿಂಕಿ ರಿಂಕಿ ಚೆನ್ನಾಗಿದೆ ನನಗೆ ಹೆಸರು. ಸೊ ನೋಡಿ ಹೇಗೆ ಆಟ ಆಡ್ಕೊಂಡಿದ್ದಾರೆ ಅವ್ರ ಪಾಡ್ಗೆ ಅವರು, ಹೆಂಗೆ ಉಯ್ಯಾಲೆ ಮೇಲೆ ಆಟ ಆಡ್ತಾರೆ ನೋಡಿ ಎಷ್ಟು. ಯಾಕಂತ ಹೇಳಿದ್ರೆ ಮನುಷ್ಯ ಎಷ್ಟೇ ಇದು ಮಾಡಿದ್ರು ಮನುಷ್ಯ ಇಷ್ಟೊಂದು ಖುಷಿಯಾಗಿರಲ್ಲ. ಪ್ರಾಣಿಗಳನ್ನ ನಾವು ಗೂಡಲ್ಲಿ ಕೂಡ ಹಾಕಿದ್ರು ಎಷ್ಟು ಖುಷಿಯಾಗಿರ್ತವೆ ಅಲ್ವಾ? ಮನುಷ್ಯನಿಗೆ ಈ ಒಂದು ಪಾಠನ ನಾವು ಹೆಚ್ಚಿನದಾಗಿ ಕಲ್ತ್ಕೋಬೇಕು. ಎಷ್ಟು ಹ್ಯಾಪಿಯಾಗಿ ನೋಡಿ, ಅದು ತೊಟ್ಲು ತೂಗಿಸ್ಕೊಂಡು ಅದ್ರ ಪಾಡ್ಗೆ ಅದು ಆಟ ಆಡ್ಕೊಂಡಿದೆ. ನನಗೆ ಎಷ್ಟು ಇಷ್ಟ ಆಗುತ್ತೆ ನೋಡಿ. ಆ ಪಾಡ್ಗೆ ಅವು ಆಟ ಆಡ್ಕೊಂಡು ಓಡಾಡ್ಕೊಂಡು, ಅಲ್ಲಿ ಮೇವು ಹಾಕಿದ್ದೀನಿ. ಸೊ ಅದ್ರ ಪಾಡ್ಗೆ ಅವು ಮೇವು ತಿನ್ಕೋತವೆ, ಅಚ್ಚುಕಟ್ಟಾಗಿ ಓಡಾಡ್ತವೆ. ಹಣ್ಣಿಟ್ಟಿದ್ದೀನಿ, ಬೇಕು ಅಂದರೆ ಹಣ್ಣು ತಿನ್ಕೊಳ್ಳಿ ಅಂತ. ಸೊ ಚೆನ್ನಾಗಿರುತ್ತೆ ಒಂಥರ.
One, two, three, four.
ಇವತ್ತು ನನ್ನ ಫ್ರೆಂಡ್ ಮನೆಯ RCC ಇತ್ತು. ಸೊ ಅದರ ಸಂಬಂಧಪಟ್ಟಂತೆ ಇವತ್ತು ಒಂದು ಲಾಗಲ್ಲಿ ತಿಳಿಸಿದ್ದೀನಿ. ನಾವು ಒಂದು ಮನೆ ಕಟ್ಟಬೇಕು ಅಂದರೆ ಎಷ್ಟು ಕಷ್ಟಪಡ್ತೀವಿ. ಸೊ ಅದರ ಒಂದು ಅಡಿಪಾಯದಿಂದ ಹಿಡ್ದು RCC ಗಂಟ ಬಂದಿದೆ ಅಂದರೆ ನಮ್ಮ ಶ್ರಮ ಎಷ್ಟಿರುತ್ತೆ ಅಂತ ಇದನ್ನು ನೋಡ್ತಾನೆ ನಮ್ಗೆ ಅರ್ಥ ಆಗುತ್ತೆ.
ಅಯ್ಯೋ.
ನೀನು
ಇಲ್ಲ ಇಲ್ಲ, ಎಲ್ಲ.
ತಿನ್ನಪ್ಪ, ಊಟ ಮಾಡಿ, ಊಟ ಮಾಡಿ.
ಬೆಟ್ಟಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ನೋಡು, ಮುಂದೆ ಇಸ್ಕೊ ತಿಂತಿರೋದಮ್ಮ.
ಯಾರ?
ಸಿದ್ಧ.
ನಾನು.
ಹಾ,
ಸಾಕಾ? ಸ್ವಲ್ಪ ಹಾಕಿ, ಸ್ವಲ್ಪ ಹಾಕಿ.
ಚಟ್ನಿ ಬಿಡಿ.
ಬೇಡ. ನೀರು ಖಾಲಿ ಆದ್ಮೇಲೆ ಅದ್ರಲ್ಲಿ ಇಟ್ಕೋಬೇಕು, ಓಕೆನಾ? ಒಬ್ಬೊಬ್ರಿಗೆ ಒಂದೊಂದೇ ಬರ್ತದೆ. ಬೇಡವಾ?
ಬಾಟಗಳು ಮಡಿಕಬಡಿ ಪುನಃ ಮಧ್ಯಾಹ್ನ ಬಾಟಗಳೀಗ.
RCCಗೆ ಮೊದಲು ಎಲ್ಲ ಪ್ರಿಪ್ರೇಷನ್ ಎಲ್ಲ ಆಗ್ತಿತ್ತು. ನಂತರ ನಾವು ಬ್ರೇಕ್ಫಾಸ್ಟ್ನೆಲ್ಲನೂ ನಾನೇ ಮಾಡಿದ್ದೆ, ಬಾತ್ ಮಾಡಿದ್ದೆ. ಅವ್ರ ಮನೆಗೆ ಹೋಗಿ ಬೆಳಗ್ಗೆನೇ ಬಾತ್ ಮಾಡಿದ್ದೆ. ಸೊ ಅದ್ರದ್ದು ವೀಡಿಯೋನ ಮಾಡ್ಕೊಂಡಿಲ್ಲ. ಸೊ ಯಾಕಂದರೆ ಬೆಳಗ್ಗೆ 5 ಗಂಟೆ 5:30ಗೆ ಎದ್ದಿರೋದು. ಸೊ ಅವ್ರ ಮನೇಲಿ ಎಲ್ಲ ಬಾತನ್ನೆಲ್ಲ ಮಾಡಿ ಪ್ರಿಪೇರ್ ಮಾಡಿ ರೆಡಿ ಮಾಡ್ಕೊಂಡು ತೊಗೊಂಡು ನಾವು ಅಲ್ಲಿಗೆ ಬರೋಷ್ಟರಲ್ಲಿ ಸರಿಸುಮಾರು ನಮಗೇನಪ್ಪ ಅಂತ ಹೇಳಿದ್ರೆ 7 ಗಂಟೆ ಆಗೋಯ್ತು. ಸೊ ನಂತರ ಎಲ್ಲರಿಗೂ 7:30 8 ಗಂಟೆ ಆಗೋಯ್ತು. ಅವರೆಲ್ಲ ಬಂದು ಎಲ್ಲ ರೆಡಿ ಮಾಡಿಕೊಂಡು ನಾವು ಅದಕ್ಕೆ ತಕ್ಕಂಗೆ ಬ್ರೇಕ್ಫಾಸ್ಟ್ಗೆಲ್ಲನೂ ರೆಡಿ ಮಾಡಿಸಿ ಅವ್ರಿಗೆಲ್ಲರಿಗೂ ಬ್ರೇಕ್ಫಾಸ್ಟ್ ಎಲ್ಲನೂ ಪ್ರಿಪೇರ್ ಮಾಡಿ ಎಲ್ರಿಗೂ ಹಾಕ್ಕೊಟ್ಟೆ. ಹೊಟ್ಟೆ ತುಂಬ ಊಟ ಮಾಡಿ ಅವರು ನೆಮ್ಮದಿಯಿಂದ ಮಾಡಿದ್ರೆ ಕೆಲಸ ಆ ಮನೆ ಏಳಿಗೆ ಆಗುತ್ತೆ ಮತ್ತು ಸಮೃದ್ಧಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗೆ. ಸೊ ಊಟ ಯಾಕಂತೇಳಿದ್ರೆ ಮೇಯ್ನಾಗಿ ಕೆಲಸ ಮಾಡೋದು ಎಲ್ಲರೂ ಊಟಕ್ಕೋಸ್ಕರ. ಸೊ ಅದಕ್ಕೆ ಊಟ ಹೊಟ್ಟೆ ತುಂಬ ಮಾಡಲಿ ಅನ್ನೋದು ನನ್ನ ಒಂದು ಆಸೆ. ಅದಕ್ಕೆ ನಾನೇ ಕೂತ್ಕೊಂಡು ಖುದ್ದವಾಗಿ ಬಡಿಸ್ತಾ ಇದ್ದೆ. ಸೊ ಯಾಕಂದರೆ ಊಟ ಕ್ಲೀನಾಗಿ ಮಾಡಲಿ ಎಲ್ರೂ ಅಂತ. ತುಂಬ ಚೆನ್ನಾಗಿತ್ತು ಅಂತ ಎಲ್ಲರ ಕಡೆಯಿಂದ ಇದು ಬಂತು, ನನಗೂ ಖುಷಿ ಅನಿಸ್ತು.
ಅಲ್ಲಿ ನಿಲ್ಗ ಒಂದ್ ನಾಲ್ಕು ಬಗ್ಗೆ ಸುರ್ಕಂದು ಎಳ್ಕ ಬರಕ. ನಾನು ಬಂದಿದ್ನ ಸೈಟ್ ಅವತ್ ನಾ ಬಂದು ಎಷ್ಟೊತ್ತು ಬಂದು ಹೇಳೋ, 1 ಗಂಟೆ ಮುಗಿಸ್ತೀನ ಬಂದು. 1 ಗಂಟೆ ಹೊಡೆದ್ಬಿಟ್ಟು ನಿಂತಿರ್ಲಿಲ್ವಾ? ನಾನು ಇದ್ದಿದ್ರ ಕೆಲಸ ಆಗೋದು ನನಗೆ ಎಲ್ಲಿಯ
ನೋಡಿ, ನೀನ್ ಬಂದಿದ್ದಷ್ಟೇ ಆಯ್ತು.
ಆಶಾ ಮೇಲೆ ಮಾಡ್ರಿ ಮಾಡಿ.
ಹ್ಞೂ.
ನೀನ್ ಬಂದ್.
ನಂತರ ಫಸ್ಟು ಒಂದು ಸತಿ ಕಾಂಕ್ರೀಟ್ನ ಹಾಕಿ ಅದಕ್ಕೆ ಪೂಜೆ ಮಾಡಬೇಕು.
ಅಷ್ಟೇ ಬಿಡು.
ಸೊ ಪೂಜೆ ಮಾಡಿ ನಂತರ ಸ್ಟಾರ್ಟ್ ಮಾಡ್ತೀವಿ. ಸೊ ಅದೇ ರೀತಿ ಸ್ಟಾರ್ಟ್ ಮಾಡ್ದು.
ಅದಕ್ಕೆ ದಕ್ಷಿಣ ಇಟ್ಬಿಡು.
ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗಿತ್ತು. ಆದರೆ ಮಧ್ಯದಲ್ಲಿ ಈ ಮಳೆಯ ಒಂದು ಪ್ರಭಾವ ಹೇಗಿತ್ತು ಅಂದರೆ ನೋಡಿದ್ರೆ ಭಯ ಅನಿಸ್ತು. ನಂತರ ನಾವೆಲ್ಲ ಪೂಜೆ ಮಾಡ್ದೋ. ಪೂಜೆ ಮಾಡಿದ ತಕ್ಷಣ ಸ್ಟಾರ್ಟ್ ಆಯಿತು. ಇನ್ನೂ ಒಳ್ಳೆಯದಾಗಲಿ, ನಿಮ್ಮ ಕಡೆಯಿಂದನೂ ಆಲ್ the best ಹೇಳಿ ನನ್ನ ಫ್ರೆಂಡ್ಗೆ. ಯಾಕೆಂದರೆ ನಾವೊಂದು ಟ್ರಾನ್ಸ್ಜೆಂಡರ್ಸ್ಗಳು ಬದುಕಿನಲ್ಲಿ ತುಂಬ ಕಷ್ಟವನ್ನು ಅನುಭವಿಸ್ತಿರ್ತೀವಿ. ಯಾರ ಒಂದು ಸಹಾಯನೂ ಇಲ್ಲದೇ, ಯಾವ ಒಂದು ಅಪ್ಪ ಅಮ್ಮ ಅಣ್ಣ ತಮ್ಮ ತಂಗಿ ಯಾರ ಸಹಾಯನೂ ಇಲ್ಲದೇ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋಕ್ಕೆ ನಾವು ಪಡುವಂಥ ಒಂದು ಪಾಡಿದೆಯಲ್ಲ, ಅದು ಆ ದೇವ್ರಿಗೆ ಪ್ರೀತಿ ಆಗಬೇಕು.
ಏ ಮಳೆ ಇರಲ್ಲ ಕಣ. ಮುಗ್ದೋಯ್ತು, ನಿಂತಾಯ್ತು. ನಿನ್ ಸಂಜೆ ಬರ್ತದೆ ಮಳೆ. ನಿನ್ ಸಂಜೆ ಬಂದ ಕ್ಯೂರಿಂಗ್ಗೆ ನೀನ್ ನೀರೇ ಹಾಕಂಗಿಲ್ಲ, ನೀರ್ ಕಟ್ಟೋದೇ ಬೇಡ.
ಖಂಡಿತವಾಗ್ಲೂ ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ಗಳು ಮನೆ ಕಟ್ಕೊಂಡು ಅವರ ಒಂದು ಫ್ಯಾಮಿಲಿ ಅನ್ನೋ ಒಂದು ಫೀಲ್ನ ಅನುಭವಿಸ್ಕೊಂಡು ಇದ್ದರೆ ನನಗೆ ಅದರಲ್ಲಿಷ್ಟು ಖುಷಿ ಇನ್ನೊಂದಿಲ್ಲ. ಮೇನಾಗಿ ಏನಪ್ಪ ಅಂತೇಳಿದ್ರೆ ತುಂಬ ಜನ ಸ್ಟ್ರಗಲ್ನ ಅನುಭವಿಸ್ತಾನೆ ಇದ್ದಾರೆ, ಇವತ್ತಿಗೂ ಅನುಭವಿಸ್ತಾನೆ ಇದ್ದಾರೆ. ಸೊ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅವ್ರ ಪ್ರಾಬ್ಲಮ್ಸ್ ಏನು, ಏನಿಂದ ಈ ಥರ ಎಲ್ಲ ಆಗ್ತಾಯಿದೆ, ಮತ್ತು ಜೊತೆಗೆ ಬಂದುಬಿಟ್ಟು ನಾವು ಏನು ಸೊಲ್ಯೂಷನ್ ತೊಗೊಳ್ಳೋಣ. ಮನೆ ಕಟ್ಟೋದ್ರಿಂದ.
ಆಗುವಂಥ ಲಾಭ ಏನು ಅನ್ನೋದು ಇವತ್ತಿನ ದಿವಸದಲ್ಲಿ ಅರ್ಥ ಆಗಲ್ಲ. ಮುಂದೊಂದು ದಿನ ಖಂಡಿತವಾಗ್ಲೂ ಅವ್ರಿಗೂ ಅರ್ಥ ಆಗಿ ಅವರು ಒಂದು ಮನೆಯ ನಿರ್ಮಾಣಕ್ಕೋಸ್ಕರ ಮುಂದೆ ಬರ್ತಾರೆ ಅಂತ ನನ್ನ ಒಂದು ಅಭಿಪ್ರಾಯ ಖಂಡಿತವಾಗ್ಲೂ. ಯಾಕೆಂದರೆ ನಾವು RCC start ಮಾಡ್ದು, RCC start ಮಾಡಿ ಒಂದು 10 ನಿಮಿಷ ಆಗಿಲ್ಲ, ಏನು ಮಳೆ ಅಂತೀರಾ, ಸಿಕ್ಕಾಪಟ್ಟೆ ಮಳೆ.
ನಾನು ಬಂದಿದ್ನ ಅವತ್ ನಾ ಬಂದು ಎಷ್ಟೊತ್ತು ಬಂದು ಹೇಳೋ, 1 ಗಂಟೆ.
ನೀರೇ ಹಾಕಂಗಿಲ್ಲ, ನೀರು ಕಟ್ಟೋದೇ ಬೇಡ. ನಿಮ್ಮ ಕಡೆಯಿಂದನೂ ನನ್ನ ಫ್ರೆಂಡ್ಗೆ ಆಲ್ the best ಅಂತ ಹೇಳಿ, ಖಂಡಿತವಾಗ್ಲೂ ನೀವೊಂದು ಕಂಗ್ರ್ಯಾಚುಲೇಷನ್ಸ್ ಹೇಳೋರು ಹೇಳಿ. ಮತ್ತು ಜೊತೆಗೆ ಬಂದು ಒಂದು ಟ್ರಾನ್ಸ್ಜೆಂಡರ್ಸ್ ಇಷ್ಟೊಂದು ಸಾಹಸ ಮಾಡ್ತಾರೆ, ಇಷ್ಟೊಂದು ಸಾಧನೆ ಮಾಡ್ತಾರೆ, ಮತ್ತು ಅವರೊಂದು ಲೈಫ್ ಲೀಡ್ ಮಾಡ್ತಾರೆ. ಯಾರೋ ಒಂದು ಒಬ್ಬರು ಮಾಡೋ ತಪ್ಪಿಗೆ ಬೇರೆ ಎಲ್ಲ ಟ್ರಾನ್ಸ್ಜೆಂಡರ್ಸ್ಗೆ ಬೈಯೋದು ಎಷ್ಟು ಮಟ್ಟಿಗೆ ಒಳ್ಳೆಯದು. RCC ನಡೀತಾ ಇದೆ, ಏನು ಮಳೆ ಇಟ್ಕೊಂಡ್ಬಿಡ್ತು. ಮಳೆ ಅಂದರೆ ಮಳೆ, ಫುಲ್ ಮಳೆ. ಎಷ್ಟು ಮಳೆ ಅಂತ ಹೇಳಿದ್ರೆ ಎಲ್ಲ ಕಡೆ ಮಳೆ, ತುಂಬ ಮಳೆ ಸ್ಟಾರ್ಟ್ ಆಗೋಯ್ತು. ಏನು ಮಾಡ್ತೀರಾ, ಫುಲ್ಲು ಮಳೆ ಅಂದರೆ ಮಳೆ, ವಿಪರೀತ ಮಳೆ. ನೋಡಿ ಎಷ್ಟು ಮಳೆ ಹುಯ್ತಾ ಐತೆ, ಸಿಕ್ಕಾಪಟ್ಟೆ ಮಳೆ. ಎಲ್ಲ ಕಡೆ ಮಳೆ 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 ಮಳೆ, ತುಂಬ ಮಳೆ ಹುಯ್ತಾನೇ ಇದೆ, ಹುಯ್ತಾನೇ ಇದೆ, ಹುಯ್ತಾನೇ ಇದೆ, ನಾನ್ ಸ್ಟಾಪ್ ಮಳೆ. RCC ಎಲ್ಲ ಕಂಪ್ಲೀಟ್ ಆದ ತಕ್ಷಣ ಮಳೆ ತುಂಬ ಹೆವಿ ಇತ್ತು. ಸೊ ಅದಕ್ಕೋಸ್ಕರ ಟಾರ್ಪಲೆಲ್ಲ ಮುಚ್ಚಿಸ್ಬಿಟ್ಟು, ಸೊ ಟಾರ್ಪಲ್ ಮುಚ್ಚೋದ್ರಿಂದ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಮತ್ತು ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಮಳೆಯಲ್ಲಿ ಮುಗ್ಸೋಕ್ಕೆ ತುಂಬ ಕಷ್ಟ ಆಯಿತು. ಇವತ್ತಾಗಿತ್ತು ಈ ಒಂದು ಲಾಗ್. ಇದು ಎಷ್ಟು ಮಟ್ಟಿಗೆ ಇಷ್ಟ ಆಯಿತು ಅಂತ ನನಗಂತೂ ಗೊತ್ತಿಲ್ಲ. ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯಗಳು ಮತ್ತು ಕಮೆಂಟ್ಗಳು, ಟೀಕೆಗಳು ನಿಮ್ಗೇನು ಅನಿಸುತ್ತೆ ಅಂದು, ತಪ್ಪಿದೆ ತಪ್ಪು ಅಂತ ಹೇಳಿ, ಸರಿ ಇದ್ದರೆ ಸರಿ ಅಂತೇಳಿ, ನಾನು ನಿಮ್ಮ ಜೊತೆ ಇರ್ತೀನಿ, ನೀವು ನನ್ನ ಜೊತೆ ಇರಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ.
ಏ, ಅವ್ರು ಎಲ್ಲಿ ತುಂಬ್ಕೊಯ್ತಿದ್ರು?
ಎಲ್ಲ ಮುಗಿಸಿ ಮನೆ ಬರೋಷ್ಟರಲ್ಲಿ ಸಾಕಾಗೋಯ್ತು. ಬಟ್ ಮಳೆ ಅಂತೂ ತುಂಬ ಎಫೆಕ್ಟ್ ಕೊಟ್ಬಿಡ್ತು. ಎಷ್ಟು ಮಟ್ಟಿಗಿದೆ ಮಳೆ ಅಂತ ಹೇಳಿದ್ರೆ ನೀವು ನಂಬೋಕ್ಕೆ ಆಗಲ್ಲ. ತುಂಬ ಮಳೆ ನೋಡಿ, ತುಂಬ ಆ ಕಡೆ ಎಲ್ಲ ಬೆಟ್ಟನೇ ಕಾಣಿಸ್ತಾ ಇಲ್ಲ, ಅಷ್ಟು ಮಟ್ಟಿಗಿದೆ ಮಳೆ. ಸೊ ಖಂಡಿತ ಮಳೆಗಾಲದಲ್ಲಿ ಖಂಡಿತವಾಗ್ಲೂ RCC ಹಾಕೋದು ಇಲ್ಲ ಮನೆ ಕಟ್ಟೋದು ಸ್ವಲ್ಪ ಆಷಾಢ ಕಳ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ. ಮಳೆಗಾಲದಲ್ಲಿ ಮನೆ ಕಟ್ಟೋದು ತುಂಬ ಹಿಂಸೆ ಇದೆ. ಸೊ ಹೆಂಗೋ ಹಂಗೋ ಹಿಂಗೋ ಮಾಡಿ RCC ಹಾಕಿದ್ರು. ಪಾಪ ಎಲ್ಲ ಇದೆಲ್ಲ ಹಾಕಿ ಕವರಿಂಗ್ ಮಾಡಿ ಹಾಕಿದ್ರೆ. ಹೆಂಗನ್ನಿಸ್ತು ಏನನ್ನಿಸ್ತು ವಿಡಿಯೋ ನೀವು ನೋಡಿದ್ದೀರ.
ಖುಷಿ ಅನ್ಸಿದ್ರೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಕಡೆಯಿಂದನೂ ಅವಳಿಗೆ ಆಲ್ the best ಹೇಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you so much. ನಿಮ್ಮ ಕಡೆಯಿಂದನೂ ಆಲ್ the best ಹೇಳಿ, ಅವಳು ಮನೆ ಕಟ್ಟಿ ಫ್ಯೂಚರಲ್ಲಿ ಚೆನ್ನಾಗಿರಲಿ ಅನ್ನೋದಷ್ಟೇ. ನಾನು ವೀಡಿಯೋದಲ್ಲಿ ಬರೋಕ್ಕೆ ಸ್ವಲ್ಪ ಸಂಕೋಚ ಅವಳಿಗೆ, ಸೊ ಅದಕ್ಕೆ ವೀಡಿಯೋನ ನಾವು ತೋರಿಸಿಲ್ಲ. ಕೆಲವರೊಬ್ರಿಗೆ ಇಷ್ಟ ಆಗಲ್ಲ ವೀಡಿಯೋಸು ಬರೋದು, ಇರಲಿ, ಓಕೆನಾ? Thank you, thank you so much. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು. ತುಂಬ ತುಂಬ ಹೃದಯದ ಮನಸ್ಸಿಂದ ಆಳದಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ thank you, thank you so much.